ಸೂರ್ಯ ಮುಳುಗೋದ್ ನೋಡಕ್ ಬಂದ್ರೆ
ಚಂದ್ರ ಕಾಣ್ತವ್ನೆ. ಗೈಸ್ ನೋಡಿ, ನಾವು ಇವಾಗ ಎಲ್ಲಿ ಬಂದಿದೀವಿ? ಏ ಇದೆಲ್ಲ ಇದೆಲ್ಲ ಟ್ರೈನ್ಸಿಗೆ ಬಂದಿದೀವಿ.
ಥು, ನಿನ್ ಜನ್ಮಕ್ಕೆ ಹೋಗು.
ಬನ್ನಿ ಇವಾಗ ನಾ ಶಾಪಿಂಗ್ ಮಾಡ್ಕೊಂಡು ಬರೋಣ. ಮಾರಲ್ ಟಿ ಶರ್ಟ್ ಐತೆ ನೋಡಿ. ಒಂದು ಟಿ ಶರ್ಟ್ ತೊಗೊಳಕ್ ಬಂದ್ವಿ, ನೋಡಿದ್ರೆ ಇಲ್ಲಿ ಒಂದು ಬ್ಯಾಗ್ ತುಂಬ ತಗೊಂಡು ಹೋಗ್ತೀವಿ.
ಏಳು ಸಾವಿರದ ನೂರ ಎಂಬತ್ತೊಂಬತ್ತು ರೂಪಾಯಿ.
ರುಕೋ ಜರಾ.
ಏಳು ಸಾವಿರದ ನೂರ ಎಂಬತ್ತೊಂಬತ್ತು ರೂಪಾಯಿ.
ದೇವ್ರ ಸೃಷ್ಟಿ ಸಂಪಾದನೆ ಮಾಡ್ರೆ ದುಡ್ಡು ಸರ್.
ಗೈಸ್ ನೋಡಿ, ಒಂದು ಟಿ ಶರ್ಟ್ ತಗೊಬರಕ್ ಹೋಗ್ಬಿಟ್ಟು ಎರಡು ಬ್ಯಾಗ್ ಶಾಪಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
No comments.
Hi bro.
What you people are doing?
Hello mister Surya.
ನಿನ್ಗೆ ಒಳ್ಳೇದಾಗ್ತದೆ ನಿನ್ಗೆ ಸೂರ್ಯ.
ಬ್ರೋ ಅವರು ನನ್ ಆರ್ ಎಕ್ಸ್ ಗಾಡಿಗೆ ಪೆಟ್ರೋಲ್ ಹಾಕಿ ಡೀಸೆಲ್ ಹಾಕ್ಬಿಟ್ಟಿದ್ರು ಬ್ರೋ. ಡೀಸೆಲ್ ಹಾಕ್ಬಿಟ್ಟಿದ್ರಲ್ಲ.
ಏನ್ ರೀ ಕಿತ್ಕೊಳ್ತೀರ ನಂದು?
ಎರಡು ಕೊಡಿ, ಎರಡು.
ಬ್ರೋ ಜಿಮ್ಗಾಯ್ ಅಂತ ನೋಡು ಬ್ರೋ, ಎಷ್ಟು ಕ್ಯಾಲರೀಸ್ ಐತೆ ಇದ್ರಲ್ಲೆಲ್ಲ.
ಏನ್ ಗೊತ್ತಾ ಪ್ಲಾನು?
ಏನ್ ಬ್ರೋ
ಅಲ್ಲಿ ಎದುರುಗಡೆ ನೋಡು ಬ್ರೋ. ನೋಡಿ ಒಂದ್ ಯಾವ್ದೋ ಹಿಲ್ಸ್ ಐತೆ, ಅಲ್ಲಿಗೆ ಹೋಗೋಣ.
ಹಾ ಹೋಗೋಣ ಬ್ರೋ. ಎಲ್ಗೋಯ್ತಾರೆ ನಾವಿವಾಗ?
ಬ್ರೋ ಸನ್ಸೆಟ್ ನೋಡು ಬ್ರೋ.
ಸೈಕ್ ಸೈಕ್ ಕಿದ್ದೆ.
ಜಾಲಿ ಜಾಲಿ.
मौसम तो ऐसा लग रहा है दिल गार्डन गार्डन हो रहा है।
ಗೈಸ್ ನೋಡಿ, ಸನ್ಸೆಟ್ ನೋಡ್ಬೇಕು ಅಂತ ತರ್ಟಿ ಕಿಲೋಮೀಟರ್ಸ್ ಇಂದ ಬಂದ್ವಿ, ಬಟ್ ಸೂರ್ಯ ಹೋಗ್ಬಿಟ್ಟವನೆ.
ಸೂರ್ಯ ಅವರೇ, ಇದಕ್ಕೆ ಏನು ಉತ್ತರ ಕೊಡ್ತೀಯಪ್ಪ?
ಫುಲ್ ಹಾಳ ಐತಿ ಬ್ರೋ, ಮಿಸ್ ಆದ್ರೆ ಹೋಯ್ತು. ಬಾ ಬ್ರೋ,
ಬೇಗ ಬಾ ಬ್ರೋ. ಬ್ರೋ ನೋಡು ಬ್ರೋ, ಅಲ್ಲಿ ಯಾರೋ ಬೆಂಕಿ ಹಾಕ್ಬಿಟ್ಟವ್ರೆ.
ಏ ಬ್ರೋ, ಯಾರು ತೀರೋಗಿರೋದು ಬ್ರೋ ಅದು?
ಈ ಸೂರ್ಯ ಮುಳುಗೋದ್ ನೋಡಕ್ ಬಂದ್ರೆ
ಚಂದ್ರ ಕಾಣ್ತವ್ನೆ. ಇವಾಗ ಬನ್ನಿ, ಒಂದ್ ಒಳ್ಳೆ ವ್ಯೂ ಪಾಯಿಂಟ್ ತೋರಿಸ್ತೀನಿ. ಎಕ್ಸ್ಪ್ಲೋರ್ ಮಾಡಿಲ್ಲ ಬ್ರೋ ನಮ್ ಚನ್ನಪಟ್ಟಣ.
ಮೀಟರ್ ಬೇಕು.
Bro catch bro.
ಏನ್ ಸರ್ ವಾತಾವರಣ ಇಷ್ಟೊಂದ್ ಚೆನ್ನಾಗಿದೆ. ಸಾಯೋಣ ಅಂತ ಅನ್ಕೊಂಡವನ್ಗೂ ಬದುಕಕ್ ಆಸೆ ಹುಟ್ಟಿಸ್ಬಿಡುತ್ತೆ, ಅಷ್ಟೊಂದ್ ಚೆನ್ನಾಗಿದೆ.